ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸದ್ಯ ಭಾಗ್ಯ ತಂಗಿ ಪೂಜಾ ಕಲ್ಯಾಣೋತ್ಸವ ನಡೀತಾ ಇದೆ. ತಂಗಿ ಪೂಜಾ ಮದುವೆಗಾಗಿ ಭಾಗ್ಯ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ದಾಳೆ. ಮತ್ತೊಂದೆಡೆ ಈ ಮದುವೆ ನಿಲ್ಲಿಸಲು ಮೀನಾಕ್ಷಿ ಹಾಗೂ ಕನ್ನಿಕಾ ಎಲ್ಲಿಲ್ಲದ ಪ್ರಯತ್ನ ಮಾಡ್ತಿದ್ದಾರೆ. ಈ ಸಾಲಿಗೆ ಭಾಗ್ಯಪತಿ ತಾಂಡವ್ ಕೂಡ ಸೇರಿದ್ದಾನೆ. ಆದರೆ ಮದುವೆ ನಿಲ್ಲಿಸಬೇಕು ಎಂದು ಬಂದ ತಾಂಡವ್ಗೆ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ವೈಷ್ಣವ್ ಅಡ್ಡಲಾಗಿ ನಿಂತಿದ್ದಾನೆ. ಇದನ್ನು ಕಂಡ ವೀಕ್ಷಕರು ಲಕ್ಷ್ಮಿ ಎಲ್ಲಿದ್ದಾಳೆ, ಮೀನಾಕ್ಷಿ ಕನ್ನಿಕಾ ಆಟಕ್ಕೆ ಬ್ರೇಕ್ ಹಾಕಲು ಲಕ್ಷ್ಮಿ ಬರಲೇಬೇಕು ಎಂದು ಹೇಳ್ತಾ ಇದ್ದಾರೆ. ಎಂಗೇಜ್ಮೆಂಟ್ನಲ್ಲಿ ಮದುವೆ ನಿಲ್ಲಿಸಬೇಕು ಎಂದು ಕನ್ನಿಕಾ ಮೀನಾಕ್ಷಿ ಅಂದುಕೊಂಡಿದ್ರು. ಆದರೆ ಈಗ ಮದುವೆ ಮಂಟಪದವರೆಗೂ ಬಂದು ಬಿಟ್ಟಿದೆ. ಹೇಗಾದ್ರೂ ಮಾಡಿ ಮದುವೆ ನಿಲ್ಲಿಸಬೇಕು, ಇಲ್ಲಾಂದ್ರೆ ಪೂಜಾ ಸೊಸೆಯಾಗಿ ಬಂದು ಬಿಡ್ತಾಳೆ ಎಂದು ಮೀನಾಕ್ಷಿ ಹಾಗೂ ಕನ್ನಿಕಾ ಮಾತನಾಡಿಕೊಂಡಿದ್ದಾರೆ. ಏನಾದರೂ ಪ್ಲಾನ್ ಮಾಡುವ ಆದಿ ಅಂತ ಮೀನಾಕ್ಷಿ ಕೇಳಿದಾಗ ಆದೇಶ್ವರ್ ಕೈ ಕೊಟ್ಟಿದ್ದಾರೆ. ಭಾಗ್ಯಳನ್ನ ಜಡ್ಜ್ ಮಾಡೋಕೆ ಆಗ್ತಿಲ್ಲ, ದುಡ್ಡಿಗೆ ಭಾಗ್ಯ ಆಸೆ ಪಡುವ ಹಾಗಿದ್ರೆ ಆಸ್ತಿಯಲ್ಲಿ ಪಾಲು ಸಿಗೋದಿಲ್ಲ ಅಂದಾಗಲೇ ಮದುವೆ ಕ್ಯಾನ್ಸಲ್ ಆಗ್ಬೇಕಿತ್ತು, ಆದ್ರೆ ಹಾಗಾಗಲಿಲ್ಲ ಅಂತ ಆದೇಶ್ವರ್ ಹೇಳಿದ್ದಾನೆ. ಆದಿಯ ಮಾತು ಕೇಳಿ ಕನ್ನಿಕಾ, ಇದೆಲ್ಲ ಅವಳ ಪ್ಲಾನ್, ಮದುವೆ ಆದ್ಮೇಲೆ ಹೇಗಾದ್ರೂ ಮಾಡಿ ಆಸ್ತಿಯನ್ನ ನಮ್ಮಿಂದ ಕಿತ್ತುಕೊಳ್ತಾಳೆ, ನಮ್ಮ ಫ್ಯಾಮಿಲಿಯನ್ನ ಒಡೆಯುತ್ತಾಳೆ ಎಂದಿದ್ದಾಳೆ. ಆದ್ರೆ ಆದೇಶ್ವರ್ ನನಗೆ ಹಾಗೆನ್ನಿಸುತ್ತಿಲ್ಲ ಎಂದು ಹೇಳಿದ್ದಾರೆ. ಈ ಮೂಲಕ ಪೂಜಾ-ಕಿಶನ್ ಮದುವೆ ನಿಲ್ಲಿಸುವ ಪ್ಲಾನ್ನಿಂದ ಆದೇಶ್ವರ್ ಹೊರಬಿದ್ದಿದ್ದಾನೆ. ಮತ್ತೊಂದೆಡೆ ಈ ಮದುವೆಗೆ ತಾಂಡವ್ನನ್ನು ಇನ್ವೈಟ್ ಮಾಡಲು ಭಾಗ್ಯ ಮುಂದಾಗಿದ್ಲು. ಆದ್ರೆ ಕುಸುಮಾ ಇದಕ್ಕೆ ಸಂಪೂರ್ಣ ವಿರೋಧ ವ್ಯಕ್ತಪಡಿಸಿ ಈ ಮದುವೆಗೆ ಆತನನ್ನ ಕರೆಯೋದು ಬೇಡ ಎಂದಿದ್ಲು. ಆದರೆ ಇನ್ವಿಟೇಷನ್ ಇರದೆಯೂ ಈ ಮದುವೆಗೆ ತಾಂಡವ್ ಎಂಟ್ರಿ ಆಗಿದೆ. ಮದುವೆ ನಿಲ್ಲಿಸ್ತೇನೆ ಅಂತ ತಾಂಡವ್ ಪಣ ತೊಟ್ಟಿದ್ದಾನೆ. ಇದನ್ನ ಗಮನಿಸಿದ ಕುಸುಮಾ ತಾಂಡವ್ನನ್ನ ಎಳೆದುಕೊಂಡು ಬಂದು ಹೊರಟು ಹೋಗು ಇಲ್ಲಿಂದ ಎಂದಿದ್ದಾಳೆ. ಆದ್ರೆ ಇದಕ್ಕೆ ಒಪ್ಪದ ತಾಂಡವ್, ನೀನು ಇವತ್ತು ಎಷ್ಟೇ ಕಷ್ಟಪಟ್ಟರೂ ನಾನು ಈ ಮದುವೆಯನ್ನ ನಿಲ್ಲಿಸಿಯೇ ನಿಲ್ಲಿಸುತ್ತೇನೆ ಎಂದು ಹೋರಾಡ್ತಾನೆ. ಹೀಗೆ ಮದುವೆ ನಿಲ್ಲಿಸಲು ಹೊರಟಾಗ ಅಲ್ಲಿಗೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಖ್ಯಾತಿಯ ವೈಷ್ಣವ್ ಬಂದಿದ್ದಾನೆ. ತಾಂಡವ್ ದಾರಿಗೆ ಅಡ್ಡಲಾಗಿ ವೈಷ್ಣವ್ ನಿಂತಿದ್ದಾನೆ. ಈ ಕುರಿತು ಪ್ರೋಮೋ ಹಂಚಿಕೊಂಡಿರುವ ಕಲರ್ಸ್ ಕನ್ನಡ, ಕೇಡು ಮಾಡುವವನ ತಡೆಯೋಕೆ ಅಪರೂಪದ ಬಂಧುವೇ ಬಂದ ಎಂದು ಹೇಳಿದೆ. ಸದ್ಯ ಮದುವೆ ನಿಲ್ಲಿಸಲು ಹೊರಟ ತಾಂಡವ್ಗೆ ವೈಷ್ಣವ್ ಅಡ್ಡಲಾಗಿದ್ದಾನೆ. ಅತ್ತ ಮೀನಾಕ್ಷಿ ಕನಿಕಾ ಪ್ಲಾನ್ ಅನ್ನು ಲಕ್ಷ್ಮಿ ಬಂದು ಉಡಿಸ್ ಮಾಡುತ್ತಾಳೆ ಎಂದು ವೀಕ್ಷಕರು ಹೇಳ್ತಾ ಇದ್ದಾರೆ. ಲಕ್ಷ್ಮಿ ಮದುವೆ ನಡೆಯುತ್ತಿದ್ದ ಹಾಗೆ ಭಾಗ್ಯಲಕ್ಷ್ಮಿ ಸಂಸಾರ ಕತೆ ಎರಡು ಹೋಳಾಯಿತು. ಭಾಗ್ಯ ಕತೆ ಮಾತ್ರ ಭಾಗ್ಯಲಕ್ಷ್ಮಿ ಧಾರಾವಾಹಿಯಾಗಿ ಮುಂದುವರೆದ್ರೆ ಲಕ್ಷ್ಮಿ ಸಂಸಾರದ ಕತೆ ಲಕ್ಷ್ಮಿ ಬಾರಮ್ಮ ಸೀರಿಯಲ್ ಆಯಿತು. ಅಂದಿನಿಂದ ಭಾಗ್ಯ ಮತ್ತು ಲಕ್ಷ್ಮಿ ಒಟ್ಟಾಗಿ ಕಾಣಿಸಿಕೊಂಡಿದ್ದು ತೀರಾ ವಿರಳ. ಲಕ್ಷ್ಮಿ ಬಾರಮ್ಮ ಕ್ಲೈಮ್ಯಾಕ್ಸ್ನಲ್ಲೂ ಭಾಗ್ಯ ಫ್ಯಾಮಿಲಿ ಪ್ರತ್ಯಕ್ಷವಾಗಲಿಲ್ಲ. ಲಕ್ಷ್ಮಿಗೆ ಸೀಮಂತ ನಡೆಯುವಾಗ ಭಾಗ್ಯ ಬರಲೇ ಇಲ್ಲ. ಈಗ ಪೂಜಾ ಮದುವೆಯಲ್ಲಿ ಭಾಗ್ಯ ಲಕ್ಷ್ಮಿ ಒಟ್ಟಾಗ್ತಾರಾ ಎಂಬುದು ಕುತೂಹಲ ಮೂಡಿಸಿದೆ. ಸದ್ಯ ಹೇಗಿದ್ರೂ ವೈಷ್ಣವ್ ಬಂದಿದ್ದಾನೆ. ವೈಷ್ಣವ್ ಜೊತೆಗೆ ಲಕ್ಷ್ಮಿಯೂ ಬಂದು ಮೀನಾಕ್ಷಿ ಕನ್ನಿಕಾ ಆಟಕ್ಕೆ ಬ್ರೇಕ್ ಹಾಕಿ ಈ ಮದುವೆ ಸುಸೂತ್ರವಾಗಿ ನಡೆಯಬೇಕು ಎಂಬುದು ವೀಕ್ಷಕರ ಆಸೆ.
Vishwavani T V Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.